ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕುಟುಂಬದವರಿಗೆ ಒಳ್ಳೆಯದಾಗಲಿ ಎಂದು ಮಹಿಳೆಯರು ದೇವಿಗೆ ನಿಂಬೆಹಣ್ಣಿನ ದೀಪವನ್ನು ಬೆಳಗುತ್ತಾರೆ. ದೇವರ ಪೂಜೆಯಲ್ಲಿ ದೀಪಾರಾಧನೆ ಬಹಳ ಮಹತ್ವವನ್ನು ಪಡೆದಿದೆ. ದೀಪವು ಎಲ್ಲ ರೀತಿಯ ನಕಾರಾತ್ಮಕತೆಯನ್ನು ದೂರ ಮಾಡುವುದರ ಜೊತೆಗೆ ಸಕಾರಾತ್ಮಕತೆಯನ್ನು ಸಹ ಶುದ್ಧಿ ಮಾಡುತ್ತದೆ. ದೀಪಾರಾಧನೆಯಲ್ಲಿ ಹಲವು ವಿಧಗಳಿವೆ. ಅವುಗಳಲ್ಲಿ ನಿಂಬೆಹಣ್ಣಿನ ದೀಪವೂ ಸಹ ಪ್ರಮುಖವಾಗಿದ್ದು, ನಿಂಬೆಹಣ್ಣಿನ ದೀಪ ಬಹಳ ಶ್ರೇಷ್ಠ ಹಾಗೂ ಶಕ್ತಿಯುತವಾದದ್ದು. ಆಧ್ಯಾತ್ಮಿಕ ಜಗತ್ತಿನಲ್ಲಿ ನಿಂಬೆಹಣ್ಣಿಗೆ ಬಹುಮುಖ್ಯವಾದ ಸ್ಥಾನವಿದೆ. ಈ ಹಣ್ಣನ್ನು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಹಣ್ಣುಗಳ ರಾಜ ಎಂದೇ ಕರೆಯಲಾಗುತ್ತದೆ. ನಿಂಬೆಹಣ್ಣು ದೀಪದ ಪ್ರಾಮುಖ್ಯತೆ ಏನು, ಈ ದೀಪವನ್ನು ಯಾವ ದೇವರಿಗೆ ಬೆಳಗಿಸಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ನಿಂಬೆಹಣ್ಣಿನ ಉಲ್ಲೇಖವು ಪೌರಾಣಿಕ ಕಥೆಗಳಲ್ಲೂ ಕೂಡ ಕಂಡುಬರುತ್ತೆ. ವೇದಕಾಲದಲ್ಲಿ ನಿಂಬಾಸುರ ಎಂಬ ರಕ್ಕಸ ಕ್ಷಾಮವನ್ನು ಸೃಷ್ಟಿಸಿ ಜಗತ್ತಿನ ಜನರನ್ನೆಲ್ಲ ಪೀಡಿಸುತ್ತಿದ್ದ. ಇದರಿಂದಾಗಿಯೇ ಜಗತ್ತು ದುರಂತವನ್ನು ಎದುರಿಸಬೇಕಾಗಿತ್ತು. ಈ ರಾಕ್ಷಸ ಬ್ರಹ್ಮದೇವರು ಹಾಗೂ ಶಿವದೇವರಿಂದ ವರವನ್ನು ಪಡೆದು ಬಹಳ ಪ್ರಬಲನಾಗಿರುತ್ತಾನೆ. ರಾಕ್ಷಸನ ಕ್ರೂರ ಕೃತ್ಯಗಳಿಂದ ನರಳುತ್ತಿರುವ ಜನರ ದುಸ್ಥಿತಿಯನ್ನು ಕಂಡು ಅಗಸ್ತ್ಯ ಮಹರ್ಷಿಗಳು ಭೂಮಿಯನ್ನು ವಿನಾಶದಿಂದ ತಪ್ಪಿಸಲೆಂದು ದುರ್ಗಾದೇವಿಯ ಮೊರೆ ಹೋಗುತ್ತಾರೆ. ಅಗಸ್ತ್ಯರ ಕಠೋರ ತಪಸ್ಸಿನಿಂದ ಪ್ರಸನ್ನರಾದಂತಹ ದುರ್ಗಾದೇವಿಯು ನಿಂಬಾಸುರನನ್ನ ಸಂಹಾರ ಮಾಡುತ್ತಾರೆ. ತನ್ನ ಮರಣಕ್ಕೂ ಮೊದಲು ನಿಂಬಾಸುರ ತನ್ನ ತಪ್ಪುಗಳನ್ನು ಅರಿತು ದೇವಿಯಲ್ಲಿ ಕ್ಷಮೆಯನ್ನ ಕೋರುತ್ತಾನೆ. ದೇವಿಯ ಪವಿತ್ರ ಪಾದಗಳಲ್ಲಿ ಸ್ಥಾನವನ್ನು ನೀಡುವಂತೆ ಪ್ರಾರ್ಥಿಸಿಕೊಳ್ಳುತ್ತಾನೆ. ದೇವಿಯು ನಿಂಬಾಸುರನನ್ನ ನಿಂಬು ಫಲ ಎಂಬ ಹಣ್ಣಿನ ರೂಪವನ್ನು ಪಡೆಯುವಂತೆ ಅನುಗ್ರಹಿಸುತ್ತಾಳೆ. ಅಂದಿನಿಂದ ನಿಂಬಾಸುರ ನಿಂಬೆಹಣ್ಣಿನ ರೂಪದಲ್ಲಿ ದೇವಿಯ ಪಾದಗಳಲ್ಲಿ ಸ್ಥಾನವನ್ನು ಪಡೆಯುತ್ತಾನೆ. ಯಾರು ನನ್ನನ್ನು ನಿಂಬೆಹಣ್ಣಿನ ದೀಪ ಹಾಗೂ ಹಾರಗಳನ್ನು ಅರ್ಪಿಸಿ ಪೂಜಿಸುತ್ತಾರೋ ಅವರ ಕಷ್ಟಗಳನ್ನು ಪರಿಹರಿಸುತ್ತೇನೆ ಎಂದು ದುರ್ಗಾದೇವಿ ಅನುಗ್ರಹಿಸುತ್ತಾರೆ. ಹಾಗಾಗಿಯೇ ದೇವಿ ಆರಾಧನೆ ನಿಂಬೆಹಣ್ಣಿನ ದೀಪಕ್ಕೆ ಬಹಳಷ್ಟು ಮಹತ್ವವಿದೆ. ನಿಂಬೆಹಣ್ಣಿನ ದೀಪವನ್ನು ಎಲ್ಲಿ ಬೆಳಗಬೇಕು? ನಿಂಬೆಹಣ್ಣಿನ ದೀಪವನ್ನು ಶಕ್ತಿ ಸ್ವರೂಪಿಣಿಯರಾದ ಮೂಕಾಂಬಿಕಾ ದೇವಿ, ಅಂಬಾಭವಾನಿ ದೇವಿ, ನಿಮಿಷಾಂಬ ದೇವಿ, ಚಾಮುಂಡೇಶ್ವರಿ ದೇವಿ ಮಂದಿರ, ಮಾರಿಯಮ್ಮ ಮಂದಿರ, ದುರ್ಗಾದೇವಿ ಮಂದಿರ, ಚೌಡೇಶ್ವರಿ ದೇವಿ ಮಂದಿರ, ಬನಶಂಕರಿ ದೇವಿಯ ದೇವಾಲಯಗಳಲ್ಲಿ ಬೆಳಗಿಸಬೇಕಾಗುತ್ತದೆ. ಆದರೆ ಮಹಾಲಕ್ಷ್ಮಿ ಹಾಗೂ ಸರಸ್ವತಿಯರ ದೇಗುಲಗಳಲ್ಲಿ ನಿಂಬೆಹಣ್ಣಿನ ದೀಪವನ್ನು ಬೆಳಗಬಾರದು. ಅಂದರೆ ಕ್ರೌರ ರೂಪದ ದೇವಿಯ ದೇವಾಲಯಗಳಲ್ಲಿ ಮಾತ್ರ ನಿಂಬೆಹಣ್ಣಿನ ದೀಪವನ್ನು ಬೆಳಗಿಸಲಾಗುತ್ತದೆ. ಏಕೆಂದರೆ ಈ ಹಣ್ಣಿನ ದೀಪವನ್ನು ಬೆಳಗಿ ನಿಂಬೆಹಣ್ಣಿನ ಮಾಲೆಯನ್ನು ಅರ್ಪಿಸುವುದರಿಂದ ಅವರ ಉಗ್ರ ಕೋಪವು ಶಮನಗೊಳ್ಳುತ್ತದೆ.
ಅಷ್ಟೇ ಅಲ್ಲದೆ ದೇವಾಲಯಗಳಲ್ಲಿ ದೇವರಿಗೆ ಅರ್ಪಿಸುವ ನಿಂಬೆಹಣ್ಣನ್ನು ಮನೆಯಲ್ಲಿ ಇರಿಸಿದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಕಡಿಮೆಯಾಗುತ್ತೆ. ನಿಂಬೆಹಣ್ಣಿನ ದೀಪವನ್ನು ಯಾವ ಸಮಯದಲ್ಲಿ ಬೆಳಗಬೇಕು? ದೇವಿಯ ದೇವಾಲಯಗಳಲ್ಲಿ ಮಂಗಳವಾರ ಹಾಗೂ ಶುಕ್ರವಾರಗಳಂದು ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಬೆಳಗಬೇಕು. ರಾಹುಕಾಲದ ಸಮಯದಲ್ಲಿ ದುರ್ಗೆಯನ್ನು ಪೂಜಿಸೋದ್ರಿಂದ ರಾಹುದೋಷ ಹಾಗೂ ಗ್ರಹಚಾರಗಳು ನಿವಾರಣೆಯಾಗುತ್ತವೆ. ಶಕ್ತಿ ದೇವತೆಯರಾದ ಶ್ರೀ ಬನಶಂಕರಿ, ಶ್ರೀ ಚಾಮುಂಡೇಶ್ವರಿ, ಶ್ರೀ ಮೂಕಾಂಬಿಕಾ ಮುಂತಾದ ದೇವಿಯರಿಗೆ ಮಂಗಳವಾರ ಹಾಗೂ ಶುಕ್ರವಾರ ವಾರ ರಾಹುಕಾಲದಲ್ಲಿ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿದರೆ ಯಶಸ್ಸು, ಸೌಭಾಗ್ಯ ಹಾಗೂ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ. ರಾಹುಕಾಲದ ಪೂಜಾ ವಿಧಿವಿಧಾನಗಳಲ್ಲಿ ನಿಂಬೆಹಣ್ಣಿನ ದೀಪವು ಪ್ರಮುಖ ಪಾತ್ರ ವಹಿಸುತ್ತದೆ. ಜಾತಕಗಳಲ್ಲಿ ಶನಿ, ರಾಹು, ಕುಜ ಹಾಗೂ ಕೇತುಗಳ ತೊಂದರೆ ಇರುವಾಗ ಮಂಗಳವಾರ ಹಾಗೂ ಶುಕ್ರವಾರಗಳಂದು ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಬೆಳಗಬೇಕು. ಅಂದರೆ ಮಂಗಳವಾರ ಸಂಜೆ ಮೂರರಿಂದ ನಾಲ್ಕೂವರೆ ತನಕ ಹಾಗೂ ಶುಕ್ರವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆಯ ತನಕ ದೇವಾಲಯಗಳಲ್ಲಿ ಶಕ್ತಿ ದೇವತೆಯರಿಗೆ ದೀಪವನ್ನು ಬೆಳಗಿಸಬೇಕು. ಈ ಸಮಯದಲ್ಲಿಯೇ ರಾಹುಕಾಲವಿರುತ್ತದೆ. ನಿಂಬೆಹಣ್ಣಿನಿಂದ ಶಕ್ತಿ ದೇವತೆಯರಿಗೆ ದೀಪದ ಆರತಿ ಮಾಡಿದರೆ ಮುತ್ತೈದೆ ಸ್ಥಾನ ಗಟ್ಟಿಯಾಗುತ್ತೆ. ಅಲ್ಲದೆ ಅವಿವಾಹಿತ ಹೆಣ್ಣು ಮಕ್ಕಳಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಮತ್ತು ಸಕಲ ಇಷ್ಟಾರ್ಥಗಳು ಸಹ ಶೀಘ್ರವಾಗಿ ಸಿದ್ಧಿಸುತ್ತವೆ. ಅಷ್ಟು ಮಾತ್ರವಲ್ಲದೆ ನಿಂಬೆಹಣ್ಣಿನ ಸರಮಾಲೆ ದೇವಿಗೆ ಅರ್ಪಿಸಿದರೆ ಸಕಲ ಕಾರ್ಯಗಳು ಸುಗಮವಾಗಿ ಜರುಗುತ್ತವೆ. ಸಾಮಾನ್ಯವಾಗಿ ಐದು ಅಥವಾ ಒಂಬತ್ತು ನಿಂಬೆಹಣ್ಣಿನ ದೀಪವನ್ನು ಬೆಳಗಬೇಕು. ಒಂಬತ್ತು ವಾರಗಳ ಕಾಲ ನಿಂಬೆಹಣ್ಣಿನ ದೀಪ ಬೆಳಗುವುದು ಸೂಕ್ತ. ತುಪ್ಪದಿಂದಲೇ ದೀಪವನ್ನು ಬೆಳಗಿಸಿದರೆ ತುಂಬ ಶುಭಕರ. ದೇವಾಲಯಗಳಲ್ಲಿ ದೀಪವನ್ನು ಬೆಳಗಿದ ನಂತರ ದೇವಿಗೆ ಅಷ್ಟೋತ್ತರ ಪೂಜೆಯನ್ನು ಮಾಡಿಸಬೇಕು. ನಿಂಬೆಹಣ್ಣನ್ನು ಎರಡು ಹೋಳು ಮಾಡಿಕೊಂಡು ರಸವನ್ನು ದೇವಿಯ ದೇವಸ್ಥಾನದ ಹೊರಗೆ ಇರುವಂಥ ಪೀಠದಲ್ಲಿ ಹಾಕಿ ಅನಂತರ ಆ ಹೋಳನ್ನು ಬಟ್ಟಲು ತರಹ ಮಾಡಿ ಅದರಲ್ಲಿ ತುಪ್ಪವನ್ನು ಹಾಕಿ ಬತ್ತಿ ಇಟ್ಟು ದೀಪವನ್ನು ಬೆಳಗಬೇಕು. ಆ ದೀಪವನ್ನು ತಟ್ಟೆಯಲ್ಲಿಟ್ಟು ದೇವಿಗೆ ಆರತಿಯನ್ನು ಮಾಡಿ ಆ ನಂತರ ಈ ದೀಪ ಉರಿಯುವಾಗ ದೀಪದ ಜ್ವಾಲೆಯು ದುಷ್ಟಶಕ್ತಿಯನ್ನು ದೂರ ಮಾಡಿ ಎಲ್ಲ ರೀತಿಯಲ್ಲಿಯೂ ನಮ್ಮನ್ನು ರಕ್ಷಣೆ ಮಾಡುತ್ತದೆ. ರಾಹುಕಾಲದಲ್ಲಿ ಶಕ್ತಿ ಸ್ವರೂಪಿಣಿ ದೇವತೆಗಳಿಗೆ ನಿಂಬೆಹಣ್ಣಿನ ದೀಪವನ್ನು ಬೆಳಗುವುದರಿಂದ ಆಗುವಂಥ ಲಾಭಗಳು: ಸಂಸಾರದಲ್ಲಿ ಯಾವಾಗಲೂ ಜಗಳವಾಗುತ್ತಿದ್ರೆ, ಆರೋಗ್ಯದಲ್ಲಿ ಸಮಸ್ಯೆಗಳಾಗುತ್ತಿದ್ರೆ, ವ್ಯಾಪಾರದಲ್ಲಿ ವ್ಯವಹಾರಗಳಲ್ಲಿ ತೊಂದರೆಯಾಗುತ್ತಿದ್ರೆ, ಮದುವೆ ವಿಳಂಬವಾಗುತ್ತಿದ್ರೆ, ಮಕ್ಕಳಿಂದ ಕಿರಿಕಿರಿ ಅನುಭವಿಸುತ್ತಿದ್ರೆ, ಶತ್ರುಗಳ ಕಾಟ ಹೆಚ್ಚಾಗುತ್ತಿದ್ರೆ, ಕೆಟ್ಟ ಕನಸುಗಳು ಬೀಳುತ್ತಿದ್ರೆ, ವಿದ್ಯಾಭ್ಯಾಸದಲ್ಲಿ ತೊಂದರೆ ಅನುಭವಿಸುತ್ತಿದ್ರೆ ದೇವಿಗೆ ನಿಂಬೆಹಣ್ಣಿನ ದೀಪವನ್ನು ಬೆಳಗಿಸಿ ಆರಾಧನೆ ಮಾಡುವುದರಿಂದ ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಕಾಣಬಹುದು.
ಇನ್ನೊಂದು ನಿಂಬೆಹಣ್ಣಿನಿಂದ ಈ ಚಿಕ್ಕ ಪರಿಹಾರ ಮಾಡಿಕೊಳ್ಳಿ. ಒಂದು ಗಾಜಿನ ಲೋಟದಲ್ಲಿ, ಗಾಜಿನ ಗ್ಲಾಸ್ನಲ್ಲಿ ಶುದ್ಧವಾದ ನೀರಿನಲ್ಲಿ ನಿಂಬೆಹಣ್ಣನ್ನು ಇಟ್ಟು ಆ ನಿಂಬೆಹಣ್ಣನ್ನು ನಾವು ಆ ಗಾಜಿನ ಗ್ಲಾಸ್ನಲ್ಲಿ ಮುಳುಗಿಸಿಟ್ಟಾಗ ಅದು ವ್ಯಾಪಾರ ಸ್ಥಳದಲ್ಲಾಗಬಹುದು, ಮನೆಯಲ್ಲಾಗಬಹುದು. ಇದರಿಂದ ಏನು ಪ್ರಭಾವ ಆಗುತ್ತೆ, ಇದು ಎಷ್ಟರ ಮಟ್ಟಿಗೆ ಹೇಗೆ ಪ್ರಭಾವ ಬೀರುತ್ತೆ ಅಂತಂದರೆ, ನಿಂಬೆಹಣ್ಣು ಅಂದರೆ ಗೊತ್ತು, ಯಾಕಂತ ಹೇಳಿದರೆ ಒಂದು ಧನಾತ್ಮಕ ಶಕ್ತಿಯನ್ನು ಜೊತೆಗೆ ದೇವತಾ ಲಹರಿಗಳನ್ನು ಹೀರಿಕೊಳ್ತಕ್ಕಂಥದ್ದು. ಆ ನಿಂಬೆಹಣ್ಣನ್ನು ಗಾಜಿನ ಗ್ಲಾಸ್ನಲ್ಲಿ ಹಾಕಿಡಬೇಕು. ಸಾಮಾನ್ಯವಾಗಿ ವ್ಯಾಪಾರಿ ಸ್ಥಳಗಳಲ್ಲೂ ಕೂಡ ನಾವು ನೋಡಿದ್ದೀವಿ, ಅದು ಕಾಣಿಸುವ ಹಾಗೆ ಇಡಬೇಕು. ಅದು ನೈಋತ್ಯ ಮೂಲೆಯಲ್ಲಾಗಲಿ ಈಶಾನ್ಯ ಮೂಲೆಯಲ್ಲಾಗಲಿ ಇಟ್ಟಿದ್ದೆ ಆದರೆ ಆ ಅಲ್ಲಿ ಋಣಾತ್ಮಕ ಶಕ್ತಿಗಳನ್ನು ಹೀರಿಕೊಂಡು ಬಿಡುತ್ತೆ. ಯಾವಾಗ ನಿಂಬೆಹಣ್ಣು ಹೋಗಿ ತಳಭಾಗದಲ್ಲಿ ಕುಳಿತುಕೊಂಡಿದೆ ಅಂತಂದರೆ ಆ ಮನೆಯಲ್ಲಿ ಯಾವುದೋ ಒಂದು ಕೆಟ್ಟ ಶಕ್ತಿ ಓಡಾಡ್ತಿದೆ, ಒಂದು ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ನಾವು ಗ್ರಹಿಸಬೇಕಾಗುತ್ತೆ. ವ್ಯಾಪಾರ ಸ್ಥಳದಲ್ಲಿ ಆಗಬಹುದು, ಮನೆಯಲ್ಲೇ ಆಗಬಹುದು. ಮತ್ತು ಇದರಿಂದ ಏನೇನು ಲಾಭ ಅಂತ ಹೇಳಿದರೆ ಮನಸ್ಸು ಪ್ರಶಾಂತವಾಗಿರುತ್ತೆ, ಕಲಹಗಳುಂಟು ಮಾಡುವುದಿಲ್ಲ. ಎಲ್ಲೋ ಒಂದು ಕಡೆ ಗ್ರಾಹಕರು ಅಥವಾ ನಿಮಗೂ ಕೂಡ ಅಲ್ಲಿ ಒಂದು ಒಳ್ಳೆಯ ಬಾಂಧವ್ಯ ಏರ್ಪಡ್ತಕ್ಕಂತಹ ದಿನ ಕೂಡ ಇದಾಗಿರುತ್ತೆ. ಅದರ ಜೊತೆಗೆ ದೈವಿ ಒಂದು ಶಕ್ತಿಗಳು ಕೂಡ ಅಲ್ಲಿ ಸೇರ್ತಕ್ಕಂಥ ಒಂದು ಯೋಗ ಕೂಡ ಇದಾಗಿರುತ್ತೆ. ನರದೃಷ್ಟಿಯನ್ನು ನಿಯಂತ್ರಣ ಮಾಡಲು ಆ ನಿಂಬೆಹಣ್ಣು ಮತ್ತು ಗಾಜಿನ ಗ್ಲಾಸ್, ಟ್ರಾನ್ಸ್ಪರೆಂಟ್ ಗ್ಲಾಸ್ ಯಾಕೆ ಅಂತ ಹೇಳಿದರೆ ಆ ದೃಷ್ಟಿ ಬಿದ್ದಾಗ ಅದು ರಿಫ್ಲೆಕ್ಟ್ ಆಗಿ ಹಾಗೆ ವಾಪಸ್ ಹೋಗುತ್ತದೆ. ಗಾಜಿನ ನೀರು ವಾರಕ್ಕೆ ಒಂದು ಸಾರಿ ಬದಲಾಯಿಸಬೇಕು. ಆ ಬದಲಾವಣೆಯ ದಿನ ಮಂಗಳವಾರ ಆಗಿರಬಹುದು. ಮಂಗಳವಾರ ಬದಲಾಯಿಸಿದ್ದೇ ಆದರೆ ಅದಿನ್ನೂ ಕಷ್ಟ ಆಗುತ್ತೆ. ಮಂಗಳವಾರ ಬದಲಾಯಿಸೋದು ಬಿಟ್ಟು ಬೇರೆ ಯಾವಾಗಾದರೂ ಬದಲಾಯಿಸಿಕೊಳ್ಳಿ. ವಾರಕ್ಕೆ ಒಂದು ಸಾರಿ ಬದಲಾಯಿಸಬೇಕು. ಆ ನೀರು ಏನು ಮಾಡಬೇಕು? ಎಲ್ಲಾದರೂ ಒಂದು ಕಡೆ ಹಾಕಬೇಕು. ಆ ನಿಂಬೆ ಹಣ್ಣನ್ನು ಮನೆಗೆ ಉಪಯೋಗಿಸಿಕೊಳ್ಳಬಾರದು. ಆ ನಿಂಬೆ ಹಣ್ಣನ್ನು ಯಾವುದಾದರೂ ಗಿಡದ ಕೆಳಗಡೆ ಹಾಕಿದ್ದೇ ಆದರೆ ಆ ಒಂದು ದೃಷ್ಟಿ ಕೂಡ ಪರಿಪೂರ್ಣವಾಗಿ ಹೋಗುತ್ತೆ. ಅದು ಹಾಕಿದ ಮೇಲೆ ಕೈಕಾಲು ಮುಖ ತೊಳ್ಕೊಂಡು ದೀಪವನ್ನು ಹಚ್ಕೋಬೇಕು. ಸ್ನೇಹಿತರೆ, ನಿಂಬೆಹಣ್ಣಿನ ದೀಪದ ಕುರಿತು ಹಲವಾರು ವಿಶೇಷ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ತಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾ ಕಾಲ ಇರಲೆಂದು ಕೋರಿಕೊಳ್ಳುತ್ತಾ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ಚಾಮುಂಡೇಶ್ವರಿ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.